ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತವೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ವರಿಷ್ಠರು ಕಾರಣ ಕೇಳಿ notice ಜಾರಿಗೊಳಿಸಿದ್ದಾರೆ. ಬಿಜೆಪಿಯಲ್ಲಿ ಗುಂಪುಗಾರಿಕೆ ಹಾನಿ ನಿಯಂತ್ರಣಕ್ಕೆ ಕೊನೆಗೂ ವರಿಷ್ಠರು ಮುಂದಾಗಿದ್ದಾರೆ. ಪಕ್ಷಕ್ಕೆ ಪರ್ಯಾಯವಾಗಿ ಸೃಷ್ಟಿಯಾಗಿರುವ ಭಿನ್ನರ ಗುಂಪಿನ ನೇತೃತ್ವ ವಹಿಸಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿ notice ನೀಡಿದೆ. ರಾಜ್ಯದ ನಾಯಕರ ವಿರುದ್ಧ ನಿರಂತರ ವಾಗ್ದಾಳಿ ನಡೆಸಿದ, ಕೇಂದ್ರ ನಾಯಕರ ಸೂಚನೆಗೂ ಓಗೊಡದ, ತಾವು ನಡೆದಿದ್ದೇ ಹಾದಿ ಎಂದು ಬೀಗುತ್ತಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಕೇಂದ್ರ ನಾಯಕರು ಶಾಕ್ ನೀಡಿದ್ದಾರೆ. ಕೇಂದ್ರ ಶಿಸ್ತು ಸಮಿತಿ ಸದಸ್ಯ ಕಾರ್ಯದರ್ಶಿ ಡಿಸೆಂಬರ್ ಒಂದರಂದೇ ಯತ್ನಾಳ್ಗೆ notice ನೀಡಿದ್ದಾರೆ. ನೋಟಿಸ್ಗೆ ಉತ್ತರಿಸುವುದಕ್ಕೆ ಹತ್ತು ದಿನಗಳ ಕಾಲಾವಕಾಶ ನೀಡಲಾಗಿದೆ. ರಾಜ್ಯ ಸಮಿತಿ ನಿರ್ಧಾರ, ಸೂಚನೆ ಹೊರತಾಗಿಯೂ ವಕ್ಫ್ ಜಾಗೃತಿ ಹೆಸರಿನಲ್ಲಿ ಅಭಿಯಾನ ಕೈಗೊಂಡಿದ್ದಕ್ಕೆ ಅತೃಪ್ತ ನಾಯಕರು, ವಕ್ಫ್ ಸಮಸ್ಯೆ ಹಾಗೂ ರಾಜ್ಯ ಸರ್ಕಾರಕ್ಕಿಂತ ಹೆಚ್ಚಾಗಿ ಸ್ವಪಕ್ಷದ ನಾಯಕರ ವಿರುದ್ಧವೇ ಹೆಚ್ಚು ಮಾತನಾಡಿದ್ದಕ್ಕೆ ಈ notice ನೀಡಲಾಗಿದೆ ಎಂದು ತಿಳಿದು ಬಂದಿದೆ. ಸಂಘದ ನೇತೃತ್ವದಲ್ಲಿ ನಡೆದ ಸಮನ್ವಯ ಸಭೆ ಬಳಿಕವೂ ಯತ್ನಾಳ್ ಟೀಕಾ ಪ್ರಹಾರ ಮುಂದುವರಿಕೆ, ಪಕ್ಷದ ಸೂಚನೆ ವಿರುದ್ಧವಾಗಿ ನಡೆ ನಡೆದಿದ್ದು, ಹೊಂದಾಣಿಕೆ ರಾಜಕೀಯ ಆರೋಪ, ಪ್ರತಿ ತಂಡದ ಪ್ರವಾಸ, ವಾಗ್ದಾದ ಮಾಹಿತಿ ಪಡೆದು ವರಿಷ್ಠರು ಎಚ್ಚೆತ್ತುಕೊಂಡಿದ್ದಾರೆ. ದೆಹಲಿಗೆ ಬರಲು ಹೇಳಿದರೂ ಸಹ ಷರತ್ತು ಹಾಕಿದ್ದು ಕೇಂದ್ರ ನಾಯಕರು ಇನ್ನಷ್ಟು ಕೆರಳಿಸಿತ್ತು. ರಾಜ್ಯದ ಕೆಲವರು ನಾಯಕರಿಂದ ವಸ್ತುಸ್ಥಿತಿ ವರದಿ ಪಡೆದುಕೊಂಡ ಬಳಿಕ ತಕ್ಷಣವೇ ಯತ್ನಾಳ್ ಬಾಯಿಗೆ ಬೀಗ ಹಾಕಬೇಕು ಎಂದು ಅರಿತು ಈ notice ನೀಡಲಾಗಿದೆ ಎಂದು ಕೆಲವರು ಮಾತನಾಡಿಕೊಳ್ಳುತ್ತಿದ್ದಾರೆ. ಮುಂದಿನ ಹಂತದಲ್ಲಿ ಬಿಕ್ಕಟ್ಟು ಶಮನಕ್ಕೆ ಸೂಕ್ತ ರೂಪ ಸೂತ್ರ ರೂಪಿಸಬಹುದು ಎಂದು ಯೋಚಿಸಿ ಶೋಕಾಸ್ ಜಾರಿಗೊಳಿಸಿರುವ ಸಾಧ್ಯತೆಗಳಿವೆ ಎಂದು ತೀರ್ಮಾನಿಸಲಾಗಿದೆ. byvijayendra ದೆಹಲಿಗೆ ತೆರಳಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರನ್ನು ಭೇಟಿಯಾಗಿ ಬಂದ ಮರುದಿನವೇ ಯತ್ನಾಳ್ಗೆ notice ನೀಡಲಾಗಿದೆ. ಈ ಕುರಿತು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕ್ರಿಯಿಸಿ, ಕೇಂದ್ರ ಬಿಜೆಪಿ ಸಮಿತಿಯಿಂದ ನನಗೆ ಅಧಿಕೃತವಾಗಿ notice ಬಂದಿಲ್ಲ, ಕೈಗೆ ಸಿಕ್ಕ ಬಳಿಕ ಈ ಕುರಿತು ಪ್ರತಿಕ್ರಿಯಿಸುವುದಾಗಿ ಹೇಳಿದ್ದಾರೆ. ಹಿಂದೆ ನನಗೆ ಮೂರು ಬಾರಿ notice ಬಂದಿತ್ತು. ಎರಡು ಬಾರಿ ಉತ್ತರ ನೀಡಿದ್ದೆ. ಮೂರನೇ ಬಾರಿ ನೋಟಿಸ್ನ ಅಸಲಿಯತ್ತಿನ ಬಗ್ಗೆ ನನಗೆ ಅನುಮಾನ ಬಂದಿತ್ತು. ಹಾಗಾಗಿ ಉತ್ತರಿಸಲಿಲ್ಲ. ಈಗಿನ notice ನೋಡಿದ ಮೇಲೆ ಉತ್ತರಿಸುತ್ತೇನೆ ಎಂದು ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ಈ ಕುರಿತು ವಿಜಯೇಂದ್ರ ಏನು ಮಾತನಾಡಿದ್ದಾರೆ ಎಂದು ನೋಡೋಣ ಬನ್ನಿ. ಇತ್ತೀಚೆಗಷ್ಟೇ notice ನೀಡಿದ್ದಾರೆ, ಇನ್ನೂ ಹತ್ತು ದಿನ ಬಾಕಿ ಇದೆ. ಆ ಬಗ್ಗೆ ಹೆಚ್ಚೇನು ಹೇಳಲು ಬಯಸುವುದಿಲ್ಲ ಎಂದು ವಿಜಯೇಂದ್ರ ಹೇಳಿದ್ದಾರೆ. ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳದಂತೆ ಬಿಜೆಪಿಯ ಕೆಲವರು ವರಿಷ್ಠರ ಮೇಲೆ ಒತ್ತಡ ಹೇರುತ್ತಿದ್ದಾರೆಂದು ಮೂಲಗಳಿಂದ ತಿಳಿದು ಬಂದಿದೆ. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ಚಿತ್ರದುರ್ಗ ಸಂಸದ ಗೋವಿಂದ ಕಾರಜೋಳ, ಚಿಕ್ಕಬಳ್ಳಾಪುರ ಸಂಸದ ಸುಧಾಕರ್, ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರನ್ನು ಭೇಟಿ ಮಾಡಿ ರಾಜ್ಯ ಬಿಜೆಪಿಯ ಆಂತರಿಕ ಬಿಕ್ಕಟ್ಟಿನ ಬಗ್ಗೆ ಅನೌಪಚಾರಿಕ ಚರ್ಚೆ ನಡೆಸಲಾಗಿದೆ ಎಂದು ತಿಳಿದು ಬಂದಿದೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಪಕ್ಷದ ವರಿಷ್ಠರಿಂದಲೇ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರುವ byvijayendra ವಿರುದ್ಧ ಹಾದಿ ಬೀದಿಯಲ್ಲಿ ಆರೋಪ, ಟೀಕೆ ಪ್ರಹಾರ ಮಾಡುತ್ತಿದ್ದ ವಿರುದ್ಧ ಯತ್ನಾಳ್ ವಿರೋಧಿ ಬಣ ರೊಚ್ಚಿಗೆದ್ದಿತ್ತು. ಜೊತೆಗೆ ಯತ್ನಾಳ್ ಉಚ್ಚಾಟನೆಯ ಪಟ್ಟು ಹಿಡಿದಿತ್ತು ಹಿಡಿದಿತ್ತು ಎನ್ನಲಾಗಿದೆ. ರಾಜಕೀಯ ಸಾರ್ವಜನಿಕ ಪ್ರಾಮುಖ್ಯತೆಯ ವಿಷಯಗಳಲ್ಲಿ ಪಕ್ಷದ ಅಧಿಕೃತ ನಿಲುವನ್ನು ಧಿಕ್ಕರಿಸಿ ಪಕ್ಷದ ನಾಯಕರ ವಿರುದ್ಧ ಸುಳ್ಳು ಆರೋಪಗಳು bjp ಪಕ್ಷದ ನಿಯಮಗಳ ಇಪ್ಪತ್ತೈದನೇ ವಿಧಿಯಲ್ಲಿ ವ್ಯಾಖ್ಯಾನಿಸಿದಂತೆ ಪಕ್ಷದ ಶಿಸ್ತಿನ ಗಂಭೀರ ಉಲ್ಲಂಘನೆಯಾಗಿದೆ. ನಿಯಮ ಉಲ್ಲಂಘಿಸಿದ್ದಕ್ಕಾಗಿ ನಿಮ್ಮ ವಿರುದ್ಧ ಪಕ್ಷವು ಏಕೆ ಶಿಸ್ತು ಕ್ರಮ ಕೈಗೊಳ್ಳಬಾರದು ಎಂಬುದಕ್ಕೆ ದಯವಿಟ್ಟು ಕಾರಣ ತಿಳಿಸಿ. ಈ ಸೂಚನೆ ಸ್ವೀಕೃತ ಸ್ವೀಕೃತಿಗೊಂಡು ಹತ್ತು ದಿನಗಳಲ್ಲಿ ವಿವರಣೆ ನೀಡಿ ಎಂದು ಸದಸ್ಯ ಕಾರ್ಯದರ್ಶಿ bjp ಕೇಂದ್ರ ಶಿಸ್ತು ಸಮಿತಿಗೆ ಸಲ್ಲಿಸಬೇಕು ಎಂದು notice ತಿಳಿಸಲಾಗಿದೆ. ಗೊಂದಲ ಹೆಚ್ಚಿದಷ್ಟೂ ರಾಜ್ಯಾಧ್ಯಕ್ಷರು ಪರಿಸ್ಥಿತಿ ನಿಭಾಯಿಸಲು ಅಸಮರ್ಥರೆಂಬ ಸಂದೇಶ ವರಿಷ್ಠರಿಗೆ ತಲುಪಲಿದೆ. ಆ ಮೂಲಕ ರಾಜ್ಯಾಧ್ಯಕ್ಷರ ಬದಲಾವಣೆ ಸಾಧ್ಯವೆಂಬ ಒತ್ತಡ ತಂತ್ರವನ್ನು ಅತೃಪ್ತರು ಹೆಣೆದಿದ್ದರು. ಈ ತರಹದ ಪಟ್ಟುಗಳಿಗೆ ಮಣಿದರೆ ತಪ್ಪು ಸಂದೇಶ ಹೋಗಲಿದೆ, ಮುಂದೆ ಬರುವವರಿಗೆ ಇದೇ ಗತಿಯಾಗಲಿದೆ ಎಂದು ಅರಿತ ಪಕ್ಷನಿಷ್ಠರು ಪ್ರತಿತಂತ್ರ ಹೂಡಿದ್ದರು. ತಂತ್ರ ಪ್ರತಿತಂತ್ರಗಳ ನಡುವೆ ರೋಸಿ ಹೋಗಿದ್ದ ವಿಜಯೇಂದ್ರ ದೆಹಲಿ ನಾಯಕರಿಗೆ ವರದಿ ಒಪ್ಪಿಸಿ ಬಂದಿದ್ದಾರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಕೊಪ್ಪಳ ಟೈಮ್ಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡೋ ವಿಡಿಯೋ ನಿಮಗೆ ಬರುತ್ತದೆ.